ಏ ಬರಾಬರ್ ನಡಿಲೆ ಮಾರಾಯನ, ಸಂಜೆ ಮಟ್ಟ ಇನ್ನ ಕಂಡಾಪಟ್ಟಿ ಕಾರ್ಡ್ ಕೊಡ್ಬೇಕು ಮದ್ವಿ ಬಾ.
ಕೊಡೋಣ ಗಪ್ಪ, ಇನ್ನ ಟೈಮ್ ಐತಿ ಗಪ್ಪ, ಇನ್ನ ಸಾಯಂಕಾಲ ತಕ ಅಡ್ಡಾಡ್ನು.
ಟೈಮ್ ಅಲ್ವೋ. ಏ ಅದನ್ನ ಈಗ ಯಾರ್ಯಾರಿಗೆ ಎಟ್ಟ ಟೈರ್ ಹಾಕಿದ್ದು ನೋಡಿದೆ ಇಲ್ಲ ಅದನ್ನ?
ಏ ಐತಿತ್ರ ಬರ್ದನ ಎಲ್ಲಾ ಲಿಸ್ಟ್, ಎಲ್ಲಾ ಲಿಸ್ಟ್ ಬರ್ದನ.
ಹಾ, ಯಾರ್ಯಾರಿಗೆ ಎಟ್ಟ ಹಾಕಿದಿ?
ಈಗ ನೋಡ, ಅವ ಇವಂಗ ಮಲ್ಲುಗ ಹಂಡೆ ಹಾಕಿದ್ವು, ಅವಂಗ ಹಂಡೆ ಐದ್ ಕಿಲಿಂದ ತಾಮ್ರದ ಹಂಡೆ ಹಾಕಿದ್ವು.
ಹಾ, ಹ್ಞೂ, ಇದ್ರದ್ದು ತಾಂಬರ್ದ. ಹಾ
ಹೊಳ್ಳ ಇವಂಗ ಶಂಕ್ರ್ಯಾಪಗ ಅವನ ಮಗಳ ಮದ್ವ್ಯಾಗ ಮೇಕಪ್ ಸಟ್ಟ ಒಂದ್ ಜೋಡ ಚೂಡಿದಾರ ಇದನ್ ಕೊಟ್ಟದು ಆಕಿಗೆ.
ಹಾ ಹ್ಞೂ, ಮತ್ತ ಆಯಾರು ಬೇರೆ ಒಂದ್ ಸಾವಿರದ ಒಂದ್ ಏನೋ ಕಾಣದೈತ್ಲ.
ಹಾ ಅದ ಆಯರ್ ಐತೆ ಒಂದ್ ಸಾವಿರದ ಒಂದ.
ಹಾ,
ಆ ಇವಂಗ ಲಪಂಗ್ ರಾಜುಗ ಅವ ಮರ ಪ್ಯಾಂಟ ಅಂಗಿ ಕೊಟ್ಟ ಹೊಳ್ಳಿ ಮ್ಯಾಲ ಐದ್ ಸಾವಿರದ ಒಂದ್ ರೂಪಾಯಿ ಹಾಕಿದ್ವು ಅವಂಗ ಅಯ್ಯರ್.
ಹೌದ್ ಹೌದ್ ಹೌದು, ಐದ್ ಸಾವಿರದ ಒಂದ್ ನೂರ ಹಾಕಿದ್ವು. ಅವ್ನ್ ಬಿಡುವಂಗಿಲ್ಲ ಎಲ್ಲಾರನ್ನ ಬಿಟ್ರ.
ಅಯ್ಯ ಅವ ಎಲ್ಲ ಅವನ ಹೆಂಗ್ ಬಿಡ್ತಿ, ದೊಡ್ಡ ಅಮೌಂಟ್ ಐತೆ ಅವನ್ ಕಡೆ.
ಹಾ, ದೊಡ್ಡ ಅಮೌಂಟ್ ಐತಿ. ಮತ್ತ ತೆಳಗಿಂದ ಯಾರದ?
ಇದ್ಯಾರ್ದ?
ಈ ಮಲ್ಯಾಂದ.
ಏ ಮಲ್ಲು ಅವ್ರ ಪೌನ್ಯಾರ್ದಿದ ಗೋ ಮರ ಅವ್ರ ಅವ್ರದ್ ನೋಡ್ದ ಏನ್ ಮಾಡ ಮೇಕಪ್ ಸಟ್ಟ ಕಿಟ್ಟ ಇವನ್ನೆಲ್ಲ ಕೊಡ್ದು ನೋಡ್ದ ಅವ್ರ ಮದ್ವ್ಯಾಗ.
ಹಾ ಹಾ ಹಾ, ಏ ಒಟ್ಟ ಇವ್ರು ನಾಲ್ಕು ಮಂದಿನ ಬಿಡುವಂಗಿಲ್ಲ ನೀನ್ ಮತ್ತೆ ಹೇಳ್ತಾರ ಮತ್ತೆ.
ಬ್ಯಾಡ ನಡಿ ಅನ್. ಇದು ಇಲ್ಲೇ ಐತೆನ ಶಂಕರಪ್ಪಂದ ಇದ ಮನಿ?
ಏ ಇಲ್ಲಿ ಇಲ್ಲಿ ಇಲ್ಲೇ ಐತಿ ನಡಿಯೋ ನೀನು ಮಾರ.
ಇನ್ನ ಅವ ಬತಾನೋ ಇಲ್ಲೋ ಯಾಂಬಲ್ಲ ಮರಾಯ ಮನೆ.
ಆ ಹಡ್ಸಿ ಮಗ ಅದಾನೋ ಏನು ಇಲ್ಲ, ಆಮೇಲೆ ಯಾರಿಗ್ ಗೊತ್ತ.
ಹ್ಮ್
ಏ ಬಾಗಲ ಹಾಕ್ಯಾರು.
ಒಳಗಿರ್ಬೇಕಪ್ಪ. ಸರಿ ಶಂಕರಪ್ಪನ ಬಾಳ ತೀವಲ್ಲ.
ಏ ಶಂಕ್ರ್ಯಾ,
ಏ ಮರಾಯ ಹಂಗ ಶಂಕರ್ಯ ನನ್ ಬೇಡಪ್ಪ, ಅನ್ನ ಅಂತೇಳಿ ಮಾತಾಡ. ಹತ್ತು ಮಾರಾಯ ಮದ್ವ್ಯಾಗ ಆಯರ್ ಪೈರ್ ಹಾಕಲಿಲ್ಲ ಅಂದ್ರೆ ಏನ್ ಮಾಡವ್ ಹೊಳ್ಳೆ? ಮೊದ್ಲ ನಾವು ವಸೂಲಿ ಮಾಡಕ್ ಬಂದು.
ಒಂದ್ ಒಂದ್ ಕೆಲ್ಸ ಹೇಳ್ತೀನಿ ಕೇಳಿಲ್ಲಿ. ಒಟ್ಟ ಯಾರ್ಯಾರಿಗೆ ಹೆಚ್ಚ ಹೆಚ್ಚು ಆಯಾರ ಹಾಕಿದಲ್ಲ ಮಕ್ಕಳನ್ನ ಅವ್ರನ್ನ ಒಟ್ಟ ಮದಿಗೆ ಬರೋ ಮಟ್ಟ ಬಿಡುವಂಗಿಲ್ಲ.
ಹಾ ಅದಕ್ಕ ಈಗ ಚಂದಂಗೆ ಕರೆದು ಮಾತಾಡ್ಸೋದು ಮಾರಾಯ, ನೀ ಹಂಗ ಅನ್ನ ಕೊಡು.
ಹ್ಮ್ ಶಂಕ್ರಪ್ಪ
ಕರೆ
ಯಾರಪ್ಪ ಅವ್ರ ಗ್ಯಾಸ್ನವ್ರ ಏನಾರಪ್ಪ? ಏ ಬರ್ರಿ ಸೌಕಾರ, ಏನು ಭಾಳ ದಿವ್ಸಕ್ಕೆ ಬಂದ್ರಲ್ಲ, ಬರ್ರಿ ಇಲ್ಲಿ ಮುಂದೆ ಇದ್ರ ಮೇಲೆ ಕುಂದ್ರ ಬರ್ರಿ ಇಲ್ಲಿ.
ನಮಸ್ಕಾರಪ್ಪ.
ನಮಸ್ಕಾರ
ಬರ್ರಿ, ನಮಸ್ಕಾರ ಬರ್ರಿ.
ಅದಾರ ಮನ್ಯಾಗ? ಇಲ್ಲ ಇಲ್ಲ, ಮತ್ತೇನ ಆರಾಮಲ್ಲ?
ಮಾರಾಯ, ಬಗಲ ಹಾಕೊಂಡ್ ಒಳಗ್ ಕೂತಿರ್ಲ.
ಏ ಆರಾಮದ್ರಿ. ಮತ್ತೆ ಬರ್ಲಿ ಕುಂದ್ರ ಬರ್ರಿ. ಕುಂದ್ರಿ, ತೆಳಗ್ ಕುಂದ್ರಿ. ಇಲ್ಲ ಇಲ್ಲ ಕುಂದ್ರಿ. ಅತಿಥಿ ದೇವೋಭವ.
ಕುಂದೋದೇನ್ ಬ್ಯಾಡ್ರಿ, ಕೊಡ್ರಿ ಅದ ಕಾರ್ಡ್ ಕೊಡ್ರಿ, ಯಪ್ಪ ಕಾರ್ಡ್ ಕೊಡ್ರಿ.
ಕೂತವ್ರಿ.
ಇಲ್ಲ, ನಾವೇನ್ ಕುಡ್ರಾಕ್ ಬಂದಿಲ್ಲಪ್ಪ.
ಯಾಕ್ರಿ
ಮದ್ವೆ ಐತ್ರಿ ತಮ್ಮನ್ ಮದ್ವೆ ಐತಿ, ಮದ್ವೆ ಹೇಳಕ್
ಇಲ್ಲ ಇಲ್ಲ, ನಾ ನಾವನ್ ಮಗಂದು
ಈ ವಯಸ್ಸಾಗ ಮದ್ವಿ?
ಅವಂದಲ್ಲಪ್ಪ,
ಸಣ್ಣವಂದ.
ಹೌದ್ರಿ.
ಸಣ್ಣ ನಮ್ ಸಣ್ಣ ಅವಂದ.
ನೀ ಏನ್ ಇನ್ನ ಹಳಿ ಚಾಳಿನ ಬಿಟ್ಟಿಲ್ಲ ಅದನ್ನೇ.
ಆ
ರವಿವಾರ ದಿವಸ ಐತ್ರಿ, ಇದ ತಿಂಗಳ ರೀ, ಮೂವತ್ತನೇ ತಾರೀಕು ರೀ.
ಹೌದ್ರಿ.
ಹಾ, ಏ ಬರಬೇಕ್ರಿ ಮತ್ತೆ, ನೀವು ಮಾತ್ರ
ಏ ಬರ್ತವಲ್ರಿ.
ಬರ್ಬೇಕ್ರಿ.
ಬರಬೇಕ್ರಿ.
ಹೌದ್ರಿ.
ಹಾ, ನೀವು ಬರ್ಬೇಕ್ರಿ. ಅದ ನಿಮಗ ಮತ್ತೆ ನೆನಪೈತಿಲ್ರಿ ಅದ ನಿಮ್ಮ ಮದ್ವ್ಯಾಗ ಬಂದಿದ್ದುರ್ಲ್ಯಾ.
ಹಾ ಬಂದಿರ್ಲ ಅವು.
ಮತ್ತ ದೊಡ್ಡ ಹುಡುಗಿರಿ ಇದನ್ನ ಚೂಡಿದಾರ್ರಿ, ಮತ್ತ ನಿಮ್ಮ ಸಣ್ಣ ಹುಡುಗಿರಿ ಮೇಕಪ್ ಸಟ್ಟ, ಮತ್ತ ಒಂದ್ ಸಾವಿರದ ಒಂದ್ ರೂಪಾಯಿ ರೀ.
ಮೇಕಪ್ ಮೇಕಪ್ ಕಿಟ್ಟ ಮ್ಯಾಲ ಒಂದ್ ಸಾವಿರ ಮ್ಯಾಲ ಆಯರ್ ಹಾಕಿದ್ರಿ.
ಹಾ, ಇದ್ರಾಗ ಐತಿಲ್ಲಪ್ಪ, ಐತಿಲ್ಲ.
ಐತಿ ಐತಿ ಒಂದು ಸಾವಿರ.
ಹಾ, ಮತ್ತ ನೀವು ಮದ್ವಿ ಬರ್ಬೇಕ್ರ ದಯಮಾಡಿ ಬರ್ಬೇಕ್ರಿ. ಮತ್ತ ಬರ್ಲಿಕ್ಕ ಮತ್ತ ದೇವ್ರ ಆನೆ ಐತ್ರಿ ನಿಮಗ್ರಿ.
ಅಲ್ಲ ಅವನು ಅವನು ಸಟ್ ಸುಳಿ ಮಕ್ಕಳಪ್ಪ ಇವ್ರು. ಹಾಕಿದ ಆಯರ್ ವಸೂಲಿ ಮಾಡಾಕ ಬುಕ್ ಸಮೇತ ತಗೊಂಬಂದಾರ ಅಂದ್ರ ಹೇ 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 ಹೇ. ಹಾ ಹಾ ಅಲ್ಲ ಬರ್ತೂರಿ, ನೀವ ಹೆಂಗೋರ್ ದೇವ್ರ ಹಣೆ ಹಾಕಿರಿ, ಆಯರ್ ಸಂಬಂಧರ ಬರ್ಬೇಕ್ರಿ.
ಹಾ ಹಾ ಏ ಬರಬೇಕಲ್ಲ
ಏ ಬರ್ತೂ, ತಪ್ಸಲ್ದ ಬರ್ತೂರಿ.
ಬರ್ರಿ.
ಹ್ಮ್
ಮತ್ತ ಚಾತು ಏನ್ ಬ್ಯಾಡ್ರಿ, ಎಲ್ಲಾ ಕುಡ್ದ ಬಂದು
ನೋಡುದು ಒಂದ ಮುಂಗೋದಾಗ ಚಹಾ ಬಾಳ ಆಗೈತ್ರಿ ಈಗ.
ಇಲ್ಲ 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 ತಗೋರಿ, ಯಾಕ ಮನ್ಯಾಗ ಸಕ್ರಿ ಕಡ್ಲೆ ಆಗೈತ್ರಿ, ಯಾಕಂದ್ರ ಕೊಟ್ಟ ಆಯಾರ ಬಿಡುವಲ್ರಿ, ಇನ್ನ ಚಾ ಎಲ್ಲಿ ಮಾಡಿದ್ರಿ ಬ್ಯಾಡ ತಗೋ.
ಆಯ್ತ್ರಿ
ಆಯ್ತ್ರಿ, ತಪ್ಪಸ್ಬೇಡ್ರಿ ಮತ್ತ.
ಏ ಬರ್ತೂರಿ, ಏ ನಿಮ್ ಆಯಾರ್ ಸಂಬಂಧರ ಬರ್ತೂರಿ.
ತಮ್ಮ ಬರ್ತೀರಪ್ಪ. ಏ ಅದನ್ನೇ ನನ್ನಾಕ್ ಹೋಗ್ಬೇಡ್ರಿ, ನಾವ್ ಅಂತ ಮಂದಿ ಅಲ್ರಿ,
ಏ ಬರ
ಏ ಏ ಬ್ಯಾಡ್ರಿಪ್ಪ.
ಬರ್ಲಿಕ್ಕೆ ದೇವ್ರಾನೇ ಐತ್ರಿ.
ಏ ದೊಡ್ಡ ನಮಸ್ಕಾರ ರೀ, ಹೋಗಿ ಬರ್ರಿ. ಏ ಬರ್ತೇವಪ್ಪ, ಮೊದಲ್ ಬರ್ತೇವ್.
ತಪ್ಪಿಸಿ ಬೇಡ್ರ ಮತ್ತ.
ಏ ಇಲ್ಲ ಇಲ್ಲ ಬರ್ತೂರಿ.
ಏ ಬರ್ಬೇಕ್ರಿ ಮತ್ತ ನೀವ.
ಏ ದೇವ್ರ ಹಣೆ ಹಾಕಿರಿ, ಹೆಂಗ್ ಬಿಡಾಕ್ ಬರ್ತೈತ್ರಿ? ಇವ್ರು ಹಿರ್ದವಳು ಇವ್ರ ಮದಿಗೆ ಹೋಗ್ಬಾರ್ದು ಹೋಗಿ ನಾ ಹುಚ್ಚಾಗಿನ್ನ ಯಾಕಾರ ಇವ್ರನ್ನ ಮದಿಗೆ ಕರ್ಸ್ಕೊಂಡು ಅನ್ನುವಂಗಾಗಿತ್ತು. ಬರ್ತೇನ್ರಿ ಬರ್ತೇನ್ರಿ, ಹೋಗಿ ಬರ್ರಪ್ಪ. ನಾಯಿಗಿ ಕಡ್ದ ಹುಚ್ಚನಾಯಿ ಬಾಳ್ದ ಓಣ್ಯಾಗ ನಿಮ್ ಹಿರ್ದವಳು ಹೋಗ್ರಿ.
ಆ ಸಂಕ್ರೆ ಹಡಿಸಿ ಮಗ ಬಾಳ ಸುಮಾರದಾನ, ಅಟ್ ಹೇಳಿದ್ದ ಚಲೋ ಆತ ಅವಂಗ.
ಯಾಟ ಹೇಳುದು ಮತ್ತೆ ನೆನಪು ಮಾಡೋದು ಅವ್ರಿಗೆ.
ಏ ಇಲ್ಲೇ ಕೂತಾನ ನೋಡು ಗುರ್ಸನ್.
ಏ ಅಣ್ಣ ಇಲ್ಲದಲ್ಲ.
ಹಾ
ನಮಸ್ಕಾರ ರೀ.
ಹಾ ನಮಸ್ಕಾರ ರೀ ಅಣ್ಣ, ಏನ್ ಇದ್ದೀರಿ?
ಹಾ ಏನ್ ಮೈ ತಮ್ಮನ್ ಮದ್ವಿ ಐತ್ರಿ,
ತೋರ್ ಬ
ಹಾ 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 ಹಾ
ಮದಿಗೆ ಹೇಳಕ್ ಬಂದಿದ್ರಿ.
ಸಣ್ಣವನ್ ಮದ್ವೆ ಅಲ್ಪ, ಸಣ್ಣವನ್ ಮದ್ವೆ ಇತ್ತು, ಅದನ್ನ ಮದ್ವೆ ಅಟ್ ಹೇಳಾಕ್ ಬಂದಿದ್ದು.
ಹಾ
ರವಿವಾರ ದಿವಸ ಐತ್ರಿ, ತಪ್ಪಸ್ಬೇಡ್ರಿ.
ಏನ್ ಜೋರ ಮಾಡಾತ್ರಿ ಕಾಂತಪ್ಪ ಮದ್ವಿ?
ಹಾ
ಏ ಮಾಡಾತ್ರ.
ಹಾ
ಬರ್ರಿ ಮತ್ತ ಗಂಡ ಎಂತೈತಿ ಎಲ್ಲಾರು ಬರ್ರಿ.
ಹಾ ಬರ್ತು ಬರ್ತು.
ಮತ್ತ ಆಯರ್ತು ಏನ್ ಹಾಕಾಕ್ ಹೋಗ್ಬೇಡ್ರಿ.
ಆಯ್ರ ಬಂದೈತೆ ಅಂದಕಲ್ಲ ಅದನ್ನ ಹಾಕಬೇಕಾಕೈತಿ ತಗೋರಿ, ಅದ್ನ್ಯಾಕ ನೀವು ತಲೆ
ಏ ಇಲ್ಲ ಏನ್
ಏ ಮಾರ ಪಾಪ ಅದನ್ನೇನು
ಕೆಡ್ಸ್ಕೊಂಡ್ರಿ? ಹಾ
ಆಯರ್ ಅದ ಏನಿಲ್ರಿ, ಮದಿಗೆ ಮದಿಗೆ ಬರ್ರಿ, ಊಟ ಪಟ್ಟ ಮಾಡ್ಕೊಂಡ ಅಷ್ಟ ಹೋಗಿ ನೀವು ಆಯರದ ಏನ್ ತರಾಕ್ ಹೋಗ್ಬ್ಯಾಡ್ರಿ.
ಆಯರ್ತು ಏನ್ ಹಾಕ್ಬೇಡ್ರಿ ಹಾಕ್ಬೇಡ್ರಿ.
ಹಾ ಹಾ
ಹಾ ಮತ್ತ ನಮ್ಮಲ್ಲಿ ಏನ್ ಹಾಕೈತಿ ಗೊತ್ತೈತೇನ್ರಿ, ದೊಡ್ಡ ಮಂದಿ ಹಾಕೋರಿ ಸಾವಿರ ಮ್ಯಾಲ ಹಾಕಾರ್ರಿ ಆಯರ್ ಯಾರ್ ಹಾಕಾರಿದ್ರು.
ಹಾ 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 ಹಾ
ಹಾ ಹಿಂಗಿರ್ತೈತ್ರಿ ಆಯರ್ತು ಏನ್ ಹಾಕಾಕ್ ಹೋಗ್ಬೇಡ್ರಿ ಮತ್ ನೀವು ತಪಸ್ಬೇಡ್ರಿ ಮತ್ತ.
ಹಾ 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 ಬರ್ತ.
ಹಾ
ಸಾವಿರ ಮುಂದೆ ಹೇಳಿ ಅಂದಾಗ ಸಾವಿರ ಒಯ್ಬೇಕಾಗ್ತದ ಹಿಂಬಾಲ್. ಮೊದ್ಲ ಈಗ ಇದನ್ನ ಕಟ್ಬೇಕಾರ ರಗಡಗೈತಿ. ಅದೇ ಬಿದಾಗ ಹೋಗುತ್ತಾಗ ಕಾರ್ ಕೊಟ್ಟ ಅಡ್ಸಿ ಮಕ್ ಸಾವಿರ ಸಾವಿರ.
ಇಲ್ಲಿ ನೋಡ್ಲಿ ಎಲ್ಲಾರನು ಬಿಡ್ಬೇಕಾರೆ ಇವ್ನ್ ರಾಜುನ ಒಟ್ಟ ಬಿಡೋಂಗಿಲ್ಲ.
ಏ
ಐದ್ ಸಾವಿರ ಒಂದ್ ಆಯರ್ ಹಾಕಿದು ಇದ ಇಲ್ಲಿ ಅದಾನಲ್ಲೋ ಮಾರಾಯಣ.
ಇಲ್ಲ ಅವ್ನ ಮನಿ ಇದಾರ್ಲ, ಇಲ್ಲೇ ಅದಲ್ಲ ಮುಂದ.
ಓ
ರಾಜು ಅಣ್ಣ.
ನಮಸ್ಕಾರ ರೀ.
ನಮಸ್ಕಾರ ಬರ್ರಿ, ಆರಾಮ?
ನಮಸ್ಕಾರ.
ಹಾ ಆರಾಮ್.
ಆರಾಮ್ರಿ, ನೀವ್ ಆರಾಮದಿಲ್ರಿ?
ಆರಾಮ.
ಹಾನ್
ಏನ್ ತಮ್ಮನ ಮದ್ವಿ ಒಂದಿತ್ರಿ, ಅದಕ್ಕ ಹೇಳಕ್ ಬಂದಿದ್ರಿ. ಕೊಡ್ರಿ ಕಾಡ.
ಯಾರು ಇವ್ರ ತಮ್ಮ?
ಏ ಇಲ್ರಿ, ನನ್ ಮಗ ರೀ ಸಣ್ಣವ್ರಿ.
ಏನ್ರಿ ಅಣ್ಣ ನೀವ?
ನಿಮ್ ತಮ್ಮ?
ಹ್ಞೂನ್ರಿ,
ನಿಮ್ಮನ್ನ ಕರ್ಸಿದ್ರಲ್ಲ, ನೀವು ಕರ್ಸಿರ್ಲ ನಾವ್ ನಿಮ್ ಮದ್ವ್ಯಾಗ.
ನಿಮ್ ನಿಮ್ ಮದ್ವಿ ಬಂದಿದ್ರಲ್ಲ, ನಾವು ಎಲ್ಲಾರು ಕೂಡಿ ಬಂದಿದ್ದು.
ಗದರ್ಲಾಗ ಏನ್ ನೋಡ್ರಿ ಕೇಳೋಣ.
ಹೌದ್ರಿ?
ನೀವು ಬಾಂಡೆ ತಿಕ್ಕಾಕ್ ಬಂದ್ರಿ ಮಾಡಿ ನಾನು.
ಏ ಮರ ಏನ್ ಮಾರ
ಏ ಇಲ್ರಿ ಪಾಂಡೆ ತಿಕ್ಕವ್ರಲ್ರಿ ನಾವ. ಅದ ಏನಾಗೈತ್ರಿ ಪ್ರಾಬ್ಲಮ್ ಅಂದ್ರ ನಿಮ್ಗ ನಾವ ಏನದ ಬರ್ದಿದ್ದೈತ್ಲ
ನಿಮ್ ಮದ್ವೆ ರೀ ಪ್ಯಾಂಟ ಶರ್ಟ ಮತ್ ಮ್ಯಾಲ ಐದ್ ಸಾವಿರದ ಒಂದ್ ರೂಪಾಯಿ ಆಯಿರ ಹಾಕಿದ್ರಲ್ಲ.
ಆಯರ್ ಬೇರೆ ಹಾಕಿದ್ದಿಲ್ಲ ನಿಮಗ್ರಿ ನಾವ.
ನೆನಪ್ ಮಾಡಿದವಳ್ರಿ ಅದ್ನ.
ಹಾ
ಪ್ಯಾಂಟ ಶರ್ಟ್ ಜೋಡಿ ಚಡ್ಡಿನ ಹರಿದ್ ಹೋಗೈತಿ, ಅದ್ನೇನ್ ಹೇಳತ್ತೀರಿ ಈಗ? ಕೊಡ ಕೊಡಾಕ್ ಬಂದ್ರ ಕೊಟ್ಟು ಹೋರಿ, ಅದ್ನೇ ಅಲ್ಲ ಹೇಳಿ ಅಂಗಿಸ್ ತೋರ್ಸ್ಬಾರ್ದಲ್ಲ ಅದನ್ನ.
ಏ ಹಂಗಲ್ಲೋ ಮಾರಾಯ, ನೆನಪ್ ಮಾಡಿದವಳ.
ಬಾಯಿಂದ ಬ್ಯಾಡ ತಗೊಂಗಾರ.
ಏ ಇಲ್ರಿ, ತಗೋರಿ ತಗೋರಿ ತಗೋರಿ.
ಏ ಬರ್ಬೇಕ್ರಿ, ನೀವು ಬರ್ದ ಹೆಂಗ್ರಿ?
ಅಂದ್ರ ದೇವ್ರ ಹೆಸರು ಚಾಲು ಮಾಡ್ಯಾನ್ರ ಎಲ್ಲ ಆಗೈತೆ. ಇದು ಐದ್ ಸಾವಿರ ಇದ್ದಿದ್ ನೀವು ರೌಂಡ್ ಪಗಾರ ಯಾಕೆ ಮಾಡಬಾರ್ದು?
ಹಾ ಆಗ ನಿಮ್ಗ ಆ ಟೈಮ್ದಾಗ ನಾವು ಐದ್ ಸಾವಿರ ಹಾಕಿದ್ವು.
ಇಲ್ಲಿ ಯಾಕದ ಮತ್ತೊಂದೇನ?
ಅವಾಗ ನಿಮ್ ತಿಂಡಿತ್ತು ನಾ ನೀವ್ ಹಾಕಿರಿ, ನಾ ಯಾಕೆ ಹಾಕ್ಲಿ? ಅದ್ನ ಅದ್ ನನಗ್ ಬಿಟ್ಟಿರಿ, ಯಾಕೆ ಹಾಕ್ಬೇಕ?
ಏ ನೀವು ಡಬಲ್ ತಿಂಡಿ ತೋರ್ಸೋದ್ರಲ್ಲ ಈಗ.
ಅಯ್ಯ ಅಂತದೇನ್ ತಿಂಡಿ ಹೇಳಿಲ್ಲ ನಂದ.
ಏ
ಬರ್ತನ್ ತಗೋ ಬರ್ತನ್.
ರವಿವಾರ ದಿವಸ ಐತ್ರಿ, ತಪಸ್ಬಾರ್ದ್ರ ಒಟ್ಟಾರೆ.
ಎಲ್ಲಿ ನಿಮ್ ಊರಿಗೆ?
ಹಾನ್ರಿ
ಕಲ್ಲೋಳಿಗೆ ಐತ್ರಿ ಇಲ್ಲೇ ರೀ, ಕಲ್ಲೋಳಿ ಸಮುದಾಯ ಭವನಕ್ಕೆ ಐತ್ರಿ ರವಿವಾರ ಇದ ಮೂವತ್ತೊಂದ್ ತಾರೀಕು ರೀ, ತಪಸ್ಬಾರ್ದೇನ ಮತ್ ನೀವ.
ಅಲ್ಲೊಳಿಗೆ. ಹಾ ಹಾ ಐವತ್ ರೂಪಾಯಿ ಐವತ್ ರೂಪಾಯಿ ಕೊಟ್ಟಿರಿ
ಯಪ್ಪ
ಐವತ್ ರೂಪಾಯಿ ಯಾಕ್ರಿ?
ಬೈಕ್ ಪೆಟ್ರೋಲ್ಕ
ಅಯ್ಯೋ ಮಾರ, ಈ ನಮ್ನಿ ಹೆಸರು ಮಾಡ್ಯಾ ನೀವು ಏನ್ ಹಿಂಗ
ಎಷ್ಟು ಸುಮಾರು ಅದಾನು
ಮಾರ? ನಮ್ ತಿಕ್ಕ ಹೊಳ್ಳಿ ಐವತ್ ರೂಪಾಯಿ ಇಸ್ಕೊಂಡ್ ಕಳ್ಸಾತನಂದ್ರ ಹೆಂಗಿದೆ?
ಅವ ಐದ್ ಸಾವಿರ ಬರೋದನ್ಕ ನಕ್ಕಿನ ಇಲ್ಲೋ ಅವಂಗ.
ಹ್ಮ್
ಕೊಟ್ಟು ಹೋಗೋ ಮಾರ. ಐವತ್ ರೂಪಾಯಿ ಕೊಟ್ಟು ಇನ್ಯಾಕ್ ಮಾಡತ್ತಿ? ಬರ್ಲ ಬೇಡ? ಬರ್ತನ ಹೋಗ್ರಿ, ಬರ್ತನ ಹೋಗಂಗಾರ, ಬರ್ತನ ಹೋಗ್ರಿ.
ಏ ಒಟ್ಟ ತಪಸ್ಬಾರ್ದ್ರ ಮತ್ತ ಅದ್ ನೆನಪೈತಿಲ್ರಿ?
ಹಾ ಹಾ ಬರ್ತನ ಹೋಗ್ ಬರ್ತನ. ಹಾ ಹಾ ಸರಿ ಸರಿ.
ಐದ್ ಸಾವಿರ.
ಹಾ ಹಾ ಕೊಡ್ತೀನಿ ನೋಡ್ ಐದ್ ಸಾವಿರ.
ಹಾ
ಹಾ ಹಾ ಸರಿ ಸರಿ.
ಹೊಕ್ಕೋಣ ನಡಿತೇಣ. ಹಾ
ಸುಮ್ ಮಾಸ್ಕ್ ಹಾಕೊಂಡ್ ಹೋಗಿ ಗಚ್ಚಿ ತಿಂದು ಬರ್ತೇನೆ. ಪ್ಯಾಂಟ್ ಹಾಕಿರತ್ತ, ಚಡ್ಡಿ ಹಾಕಿರತ್ತ.
ಏ ಹೇ ಹೇ ಬಾಳ ಸುಮಾರು ಅವ ಲಪಂಗ್ ರಾಜ.
ಹ್ಮ್ ಹಾ ಮಾರ
ಅದಕ್ಕ ಲಪಂಗ್ ರಾಜ ಅತಾರ ನೋಡ ಅವಂಗ.
ಹಂಗಾಗಿ ಚಾವಲನ ಅದೇನ ನೋಡಿದಿ ಹಂಗ ಅಂತಾನವ.
ಏ ಹಂಗಲ್ಲ, ನನ್ನ ನಿಂಬಿಕಾಯಿ ಗಿಂಬಿಕಾಯಿ ತಿರ್ವ್ಯಾನ ಎಂಬಲ್ ಒಟ್ಟ ಮಾತ ಬರೋಲ್ಲ ನನಗ.
ಹಾ
ಮಾತಾಡ್ಬೇಕಂದ್ರ ಮಾತು ಬರಾಕ್ತಾ ಇರ್ಲ.
ಒಗ್ಗೋ ಮಾರಾಯ ಹೋಗು.
ಅವ ಐದ್ ಸಾವಿರ ರೂಪಾಯಿ ಹಾಕಿದ್ದನಕ ಹಾಕುದು ದೂರ.
ಹಾ
ಏನ್ ಆಯರ್ ಬರಿತಿರ್ತಾರಲ್ಲ ನಮ್ಮ ಮದ್ವ್ಯಾಗ, ಅವನಿಂದ ದೂರ ಇಡ್ಬೇಕ.
ಹಾ
ಅವ್ರು ವಯಸ್ಕೊಂಡ್ ಹಾದ್ರ ಹೋಗು ಮಗ ಅವ.
ಏ ಹಂಗ ಹಂಗದಾನ ಮತ್ತವ.
ಏ ಹುಚ್ಚಿದೇನ ಮೊದಲ ಲಪಂಗ ರಾಜ ಅವ.
ಹೊಕ್ಕೋ ಚಲೋ.
ಏ ಏ ಹೇ ಹೇ ಅಂತವ್ರಿಗೆ ಎಂದೂ ಆಯರ್ ಹಾಕಂಗಿಲ್ಲ ದೇವ್ರ.
ಏ ಮಾರಾಯ.
ಏ ಇಲ್ಲಿ ಅದನ ಬಾ ಮಲ್ಯ.
ಹಾ ಮಲ್ಲು ಇಲ್ಲೇ ಅದಾನ, ಇದಾನ ಅವ್ರದ.
ಹ್ಮ್ ಇಲ್ಲಿಲ್ಲ
ಹಾ ಹಾ ಅಂಗಡಿ ಚಲೋ ಹಾಕ್ಯಾನಪ್ಪ ಮಲ್ಲು.
ಮಲ್ಯ.
ಮಲ್ಲು
ಏ ಮಲ್ಲು
ಬಾ ಇಲ್ಲಿ ಬಂದಾನ, ಬಾ ಇಲ್ಲಿ, ಕಡಿ ಕಡಿ ಹಿಂದ್ ಬಂದಾನ ಬಾ.
ಅಲ್ಲ ನಾ ಅಲ್ಲಿ ನೋಡತ್ತೇನೆ.
ಇಲ್ಲ ಅದನ್ರ ಬರ್ಲ, ಇಲ್ಲೇ ಬರ್ರಿ.
ಏ ಈ ಬಾ ಇಲ್ಲಿ ಬಾಪ ಇಲ್ಲಿ.
ಮತ್ತ ಆರಾಮ್ರ?
ಏ ಆರಾಮಲ್ಲ, ನೀ ಆರಾಮದಿಲ್ಲ?
ಬಾ ಆರಾಮ್ ನೋಡ್ರಿ. ಬಾಳ ದೂರ ಬಂದಿರ ಯಾಕೋ?
ಹಾ ಏ
ಏ ತಮ್ಮನ ಮದ್ವಿ ಐತ್ರಿ, ಕಾಳ್ ಕೊಡಾಕ್ ಬಂದಿದ್ ನೋಡ್ರಿ, ಮದ್ವಿ ಹೇಳಾಕ್ ಬಂದಿದ್ರಿ.
ತಗೋ.
ಹೌದಾ,
ಹಾ
ಹಾ ಸಣ್ಣ ಒಂದ್ ಐತಿಪ್ಪ, ಇವಂದ ಹಿರಿಯ ಒಂದ ಎರಡ್ ಮೂರ್ ವರ್ಷ ಆತ್ ಮಾಡಿ ಸಣ್ಣ ಒಂದ್ ಐತೆ.
ಚಲೋ ಆತು ಬಿಡ್ರಿ. ಮತ್ತ ಬಾ, ಚಲೋ ಟೈಮ್ ಕಾಯಿ ವಿಷಯ ತಂಡ್ಯಾಗ ಮದ್ವೆ.
ಏ ಮತ್ತೆ ಮಾಡ್ಬೇಕಲ್ರಿ,
ಹಾ
ಮತ್ ನೀ
ಮೂವತ್ತೊಂದ್ ತಾರೀಕ್ ಐತ್ರಿ ರವಿವಾರ ದಿವ್ಸ ರೀ.
ಏ ಒಟ್ಟ ತಪ್ಸಂಗಿಲ್ಲ ಮದ್ವಿ, ಒಟ್ಟ ತಪ್ಸಂಗಿಲ್ಲಪ್ಪ ನಾವು.
ನೀನ ತಪ್ಪ ತಿಳ್ಕೊಬೇಡಪ್ಪ. ಮೊನ್ನೆ ಐದ್ ವರ್ಷದ ಹಿಂದ ನಿಮ್ ತಂಗಿ ಮದ್ವೆ ಆಯ್ತಲ್ಲ, ತಂಗಿ ಮದ್ವಿಗ್ ಬಂದಿದ್ದು ನಾವ.
ಹಾ ಹಾ ಹೌದೌದು, ಕಾರ್ಡ್ ಕೊಟ್ಟೇನಿಲ್ಲ ನಮ್ ನಿಮ್ಗೆ ಬಂದ.
ಹಾ ಹಾ ಬಂದಿದ್ವ.
ಹಾ
ಬಂದಾಗ ಏನಾಗಿತ್ತು ಗೊತ್ತೇನ? ಅದ ಇದ್ರದ ತಾಮ್ರದ ಐದ್ ಕಿಲೋದ ಹಂಡೆ ಹಾಕಿದ್ವು ನಿಮಗ ನಾವ.
ಹಾ ನೆನಪೈತ್ರಲ್ಲ, ಅದಕ್ಕ
ನೆನಪ ನೆನಪೈತತ್ತ.
ನೆನಪೈತಿ.
ನೆನಪೈತ್ರಲ್ಲ.
ನೀವು ಒಬ್ಬ ನೋಡ್ ಗಂಡ ಮಗ
ಏ ನೆನಪ್ ಮಾಡಿದ್ರು ಅಷ್ಟ, ಮತ್ತೇನಿಲ್ಲ.
ಹ್ಮ್
ನಾವೇ ನಿಮ್ಗ ಹಾಕತ್ ಹೇಳಾತಿಲ್ರಿ.
ನೆನಪ್ ಮಾಡಿದ.
ಏ ನಾನು ನೆನಪೈತನ್ರಿ ಅಷ್ಟ, ನೀವೇನ ಹೆಚ್ಚಿನ ತಿಳ್ಕೊಳಕ್ ಹೋಗ್ಬೇಡ್ರಿ ಹಾಕನ್ ಅಂತೇಳಿ.
ಹಾ ಹಾ ಇಲ್ಲ
<laughs>
ಐದ್ ಕಿಲೋ ಇತ್ತದ.
ಹಾ ಐದ್ ಕಿಲೋ ನೆನಪೈತ್ರಿ.
ಹಾ ಅಂದ್ರ
ಅದ್ನ ತೂಕ ಮಾಡ್ಕೊಂಡ್ ಹೋದೇನ್ರಿ ಮನಿಗೆ.
ಹಾ
ಅದಲ್ಲ, ಐದ್ ವರ್ಷದಿಂದ ಮುನ್ನೂರ ನಾಲ್ಕನೂರು ರೂಪಾಯಿ ಕಿಲೋ ಇತ್ತ.
ಹ್ಮ್
ಈಗ ಅದ ತಾಮ್ರ ಸಾವಿರ ಹನ್ನೆರಡು ನೂರು ರೂಪಾಯಿ ಕಿಲೋ ಐತಿ.
ಹ್ಮ್
ಯಾವ್ದ್ ಯಾಟಾರ ಇರೋದಕ್ರಿ, ನಮ್ಗೇನ್ ಮಾಡ್ದೈತಿ, ನಾವ್ ಬರ್ತು ಊಟ ಮಾಡ್ಕೊಂಡ ಆಶೀರ್ವಾದ ಮಾಡಿ ಹೋಗ್ಬಿಡ್ತಪ್ಪ.
ಹಂಗ್ಯಾಂಗ ಆಕೈತ್ರಿ? ನೆನಪ್ ಮಾಡಿದ್ವು ಅಂದ ಬಳಕ ಮತ್ತ ಅದಕ್ಕೆ ಏನಾರ ನೀವು ಇದನ್ ಮಾಡ್ಬೇಕಲ್ಲ.
ಮತ್ತ ಇನ್ನೊಂದ್ ಮಾತು ಹೇಳ್ತೀನಿ ಕೇಳ್ರಿ ನಿಮ್ಗೆ. ಐದ್ ಕಿಲೋ ತಾಮ್ರ ಹಂಡೆ ನಾವು ಯಾರಿಗೂ ಹಾಕಿಲ್ರಿ ಇನ್ನ ಮಠ, ಇನ್ನ ಮಠ ಯಾರಿಗೂ ಹಾಕಿಲ್ರಿ. ನೀವು ಬಾಳ್ ಪ್ರೀತಿ ಮಂದಿ, ನಮ್ ಒಳ್ಳೆ ಮಂದಿ, ನಮ್ಮ ಅಗದಿ ಒಳಗಿನವ್ರ ಅಂತೇಳ.
ಹೆಸರ ಹೆಸರು ಗಳಿಸ್ಯಾರ ಮಲ್ಲು ಅಂದ್ರ ದೊಡ್ಡ ಹೆಸರು ಇವ್ರದ, ಆತರ ಸಂಬಂಧ ಆಗಿ ಹಾಕಿದ್ ನಿಮಗ.
ಹಾ ಹೆಸರ್ರಿ ನಿಮ್ಗ ಐದ್ ಕಿಲೋ ಹಂಡೆ ಹಾಕಿದ್ವು ಬಂಗಾರದಲ್ಲ, ತಾಮ್ರದ ಬಂಗಾರದ ಅನ್ನತ್ತ ನೋಡ್ನ, ತಾಮ್ರದ ಹಂಡೆ ಹಾಕಿದ್ವ.
ಹಾ ತಾಂಬ.
ನಾವು ಏನ್ ಮಾಡತ್ರಿ, ನಮ್ಗ ಜ್ಯೋತಿಷ್ ಒಬ್ಬ ಹೇಳ್ಯಾನ್ರಿ, ಯಾರ್ಯಾರಿಗೆ ಏನೇನ್ ಹಾಕಿರ್ಲ ಅದನ್ನ ಏನಾರು ಹೊಳ್ಳಿ ಹಾಕ್ಲಿಕ್ಕೆ ಅವ್ರಿಗೆ ಏನಾರ ಹಾಕೈತತ್ರಿ.
ಹಾ
ಹೇ ನಿಮ್ಗ್ ಹಂಗ ಹೇಳ್ಯಾರ, ನಮಗೂ ನಮ್ ಜ್ಯೋತಿಷ್ ಅದಾನ್ರಿ ಒಬ್ಬ. ಯಾರ್ಯಾರ ನೀ ಆಯರ್ ಹಾಕಿದಿಲ್ಲ ಹೊಳ್ಳಿ ಅಲ್ಲಿ ಏನಾರ ಹಾಕಿದಂದ್ರ ಅವ್ರದ್ದು ರಿಲೇಷನ್ ಕೆಡ್ತೈತ ಅಂದ್ರ. ಅದಕ್ಕ ನಾ ಮನ್ಸಿಲ್ಲರಿ ಚಲೋ ಇರ್ಬೇಕ್ರಲ್ಲ ಅವ್ರ ಮತ್ ಮುಂದ.
ಹಾ ಹಂಗ್ಯಾಂಗ ಆಕೈತ್ರಿ ಮಲ್ಲು, ಏನ್ ಹೇಳತ್ತೀರಿ ನೀವು?
ಹಾ ಹಂಗ ಮತ್ ನಿಮಗ್ ಹೆಂಗ್ ಹೇಳ್ಯಾರ ಜ್ಯೋತಿಷ್ರವ್ರ?
ಏ ಮಾರಾಯ, ಏನು
ಒಂದ ಮಿನಿಟ್, ದೊಡ್ಡ ಸುಮಾರು ಸುಳ್ಳು ಮಗದಾನು
ಅವ ಲಪಂಗ್ ರಾಜ ಪಾಡ, ಇವ ಅವನ್ಕಿಂತ ಕೆಟ್ಟ ಆದ್ಲ ಇವ.
ಅವ್ ರಾಜ ಪಾಡ ಅವನ್ಕಿಂತ ಸುಮಾರು
ಐದ್ ಸಾವಿರ ಕಡಿ ಹೋಗು ಹೇಳದಾಗ ಐದ್ ಸಾವಿರ ಆಯರ್ ಹಾಕ್ತಾನಳಾರೆ ಅಂದವ. ಏನು ಒಮ್ಗೆ ಇಲ್ಲ ಅಂದ್ ಬಿಡಾತಾನ ಇವ.
ಕೆಲಸ ಮಾಡು. ಒಂದು ನಾಲ್ಕು ದೇವ್ರ ಆನೆ ಹಾಕು
ಹಾ ಅಷ್ಟ ಮಾಡಿ ಬಿಡಬೇಡ.
ಮಲ್ಲು ಬರ್ಬೇಕ್ರೆ, ಅದೇನ್ ಆಯರ್ದ ಬಿಡ್ರಿ ಅದ್ರ, ನಾವು ಅಂತ ಮಂದಿ ಅಲ್ಲ, ನಮಗೇನ್ ದೇವ್ರ ಕೊಟ್ಟ ಮರ್ತಾನು.
ಹಾ ಬರ್ತೇನ್ರಿ. ಹಾ ಒಂದ್ ಕೆಲ್ಸ ಮಾಡೋಣ್ರಿ, ನೀವು ಮದ್ವೆ ರೇಷನ್ ಅದು ತೊಗೊಂದಿರ ನಮ್ಮ ಅಂಗಡಿಂತ್ರ ಕೊಡ್ರ ಎಲ್ಲಾ
ಹಾ ಏ ಕೊಡಕ್ರೆ ಎಲ್ಲ ಐತಿ.
ಎಲ್ಲ ಐತ್ರಿ, ಎಲ್ಲ ರೆಡಿ ಆಗೈತ್ರಿ.
ಒಂದ್ ಸ್ವಲ್ಪ
ಎಲ್ಲ ರೆಡಿ ಆಗೈತ್ರಿ?
ಹಾ
ಏ ಇನ್ನಿಲ್ಲ, ಇನ್ನ ಬೇಕಾಗೈತೆ ಕೆಲಸ ಮಣ್ಣು.
ಹ್ಮ್
ಅವ ಆಯರ್ ಹಾಕೊಂಡ್ ಕಾಣು ಅಲ್ಲ, ಒಂದ್ ಹತ್ತು ಸಾವಿರ ರೂಪಾಯಿ ರೇಷನ್ ಹೋದ ಬುಡಕ್ ಮಾಡಿಬಿಡ್ನು.
ರೇಷನ್ ಓದ್ಬಿಡ್ ನೋಡಿ ಮುಳುಗಿಸ್ಬಿಡ ಆಯರ ಅಷ್ಟ ಮಾಡಿ.
ಈಗ ರೇಷನ್ ಇನ್ನೊಂದ್ ಹತ್ತು ಸಾವಿರದ ಕಡಿಮೆ ಬಿದ್ದೈತಿ ಮಲ್ಲು.
ಹೌದೇನ್ರ? ಹಾ
ಏನ್ ಮಾಡ್ಯಪ್ಪ, ನಾಳೆ ಒಬ್ಬನ ಕಳಿಸ್ತಾನ, ಒಂದ್ ಹತ್ತು ಸಾವಿರ ರೂಪಾಯಿ ರೇಷನ್ ಕೊಟ್ಟು ಕಳಿಸ್ಬಿಡ.
ಹಾ ಆಯ್ತ್ರಲ್ಲ, ಒಂದ್ ಆರ್ ಸಾವಿರ ಫೋನ್ ಪೇ ಮಾಡಿಬಿಡ್ರಿ ಈಗ ಅಡ್ವಾನ್ಸ ನಾಳೆ.
ಹಾ ಇಲ್ಲ ಅಡ್ವಾನ್ಸ್ ಏ ಮಾರ, ರೊಕ್ಕ ಅಂದ್ರೆ ಏನು ನೀನ?
ಏ ರೊಕ್ಕ ಎಲ್ಲಿ ಹೋಕಾವ ಮರ? ಮನ್ ನಮ್ಮ ಮನುಷ್ಯರ್ಕಿಂತ ರೊಕ್ಕ ಹೆಚ್ಚಿಂದ ಐತ ನೀನ್.
ಏ ಅದ್ ಏ ಮನುಷ್ಯರ್ ಬೇಕ್ರಿ, ಮನುಷ್ಯರ್ಗಿಂತ ರೊಕ್ಕ
ಹಾ ಮತ್ತ
ಹಾ ಏನ್
ಬಾಳ ಇಂಪಾರ್ಟೆಂಟ್ ಐತಿ. ಈಗ ರೊಕ್ಕ ಮೊದ್ಲ ರೊಕ್ಕ ಹಾಕ್ರಿ ಆರ್ ಸಾವಿರ ರೂಪಾಯಿ, ಆಮೇಲೆ ನಿಮಗ್ ಕಳಸ್ತೇನ್ ನಾಳೆ.
ಹಾ ಎಲ್ಲೆಲ್ಲ ಅದ್ ನಾಳೆ ಕಳ್ಸ್ರಿ.
ಹಾ
ನಾವ್ ಮದ್ವಿ ಪದಿ ಮುಗಿಲ, ರೊಕ್ಕ ಎಲ್ಲಿ ಓಡಿ ಹೋಕಾವ ನಾವೇನ?
ಎಲ್ಲಿ ಚಿಪ್ಪಾಡಿ ಏ ಇದು ಏ ಗಪ್ರ ಹಂಗಲ್ಲ.
ಏ ಮರ ಹಂಗ.
ಮದ್ವಿಗ್ ಬರ್ಲಿ ಬ್ಯಾಡ್ರ, ಏ ಹಂಗ್ಯಾಕ್ ಒದರಾತ್ರ?
ಏ ಮಾರಾಯ, ಮದ್ವಿಗ್ ಬಾ, ಮದ್ವಿಗ್ ಬರ್ಲಿಕ್ಕೆ ದೇವ್ರಾನ್ ಕಿರಿಯಪ್ಪನ ಲಕೋನ ದುರ್ಗವನ ಐತ್, ಮತ್ ನನಗ ಅದನ್ನು ಹೇಳ್ತಾನ.
ಹಾ ಆಯ್ತ್ರ, ಮದ್ವಿ ತಪ್ಸಂಗಿಲ್ರಿ.
ಮತ್ ಇನ್ನೊಂದ ಹಾಕಿದ ಆಯರ್ ಹಾಕ್ಲಿಕ್ಕನು ದೇವರಾಣಿಗೆ ಏನಪ್ಪನ ಲಕೋನ ದುರ್ಗವನ ಆಗಿತ್ ನಿನಗ. ಮತ್ ಇನ್ನೊಂದ ನಿನಗೆ ಎಷ್ಟ್ ಬೇಕಟ್ ರೊಕ್ಕ ಬಿಡ್ತಾನ ಇದ್ರಾಗ ಮೊಬೈಲ್ದಾಗ. ನೀ ನಾಳೆ ಹತ್ ಸಾವಿರ ರೂಪಾಯ್ದು ಏನಾರ ಸಂತಿ ಕೊಡ್ಲಿಕ್ಕೆ ದೇವರಾಣಿ ಕಿರಿಯಪ್ಪನ ಲಕೋನ ದುರ್ಗವನ ಆಗಿತ್ ನಿನಗ. ಬರ್ಬೇಕ ಬರ್ರಿ ಮದ್ವಿಗ್, ಮತ್ತೆ ಎಬ್ಸಿರಿ ನೀವು.
ಅಂದಂಗ ಮದ್ವಿ ಯಾವಾಗ ಐತ್ರಿ?
ರವಿವಾರ ಸರಿ, ಇದ ತಿಂಗಳ ಮೂವತ್ತೊಂದ್ ತಾರೀಕು ರೀ.
ಹೌದ್ರಾ, ಒಂದ್ ಸ್ವಲ್ಪ ನನಗ ನೆನಪಿನ ಶಕ್ತಿ ಕಡಿಮೆ ಐತ್ರಿ, ಸ್ವಲ್ಪ ಫೋನ್ ಹಚ್ಚ್ರ ಇನ್ನೊಂದ್ಸಲ ಬರ್ತೇನ್ರಿ. ಹಾ.
ಏನು?
ಫೋನ್ ಅಲ್ಲಪ್ಪ, ಈಗ ಎಲ್ಲಾಕಿಂತ ದೊಡ್ಡದ ಲಗ್ನ ಪತ್ರ ಕೊಡದಿರ್ತೈತಿ, ಫೋನ್ ದೊಡ್ಡದಿರೋದಿಲ್ಲ. ಇಲ್ದ್ರ ಫೋನ್ಯಾಗ ಹೇಳ್ತಿದ್ದಿಲ್ಲ ಮನ್ಯಾಗ ಕುತ್ಕೊಂಡ. ದಯಮಾಡಿ ಬರ್ರಿ. ನಿನ್ಗೆ ಏನೇನ್ ಹೇಳಿ ನಾ ನಾಲ್ಕು ದೇವ್ರದ ಹಾ ಅದ್ ಬರ್ರಿ, ಮತ್ತ ತಪ್ಪಸಾಕ್ ಹೋಗ್ಬ್ಯಾಡ್ರಿ, ತಪ್ಪಿಸಿ ಗಿಪ್ಸಿರಿ ದಯಮಾಡಿ ಯಾರು ತಪ್ಪು ತಿಳ್ಕೊಕ್ ಹೋಗ್ಬ್ಯಾಡ್ರಿ. ಯಾಕ್ರಿ?
ಹೌದ್ರಿ.
ಮತ್ ಇನ್ನೊಂದ್ ಹೇಳ್ತೇನೆ ನನಗ, ಹೇಳಲಾರ್ದ ಯಾರ ಮದ್ವಿಗ್ ಬರ್ತಾರಲ್ಲ ಅವ್ರ ದೊಡ್ಡ ಹೃದಯವಂತರ ಅವ್ರ.
ಏ ಅವ್ರ ದೊಡ್ಡ ಅಭಿಮಾನಿಗಳ್ರಿ ಪಾಪ.
ಹಾ, ಇವ್ರ ಮಕ್ಳ ಹಾಕಿದಾಕ ವಾಯರ್ ಹೊಳ್ಳಿ ಹಾಕೋದಕತ್ತೈತಿ ಲಪಂಗ ರಾಜ ಇವ ಒಟ್ಟ ಬರಾಕ್ತಾ ಇರ್ಲಿ. ಮತ್ತ ಇಕ್ಕಿನ ನಾಲ್ಕು ಆನಿನ ಹಾಕಿಬಿಟ್ಟು ನಾನು ಮತ್ತ ಇಲ್ರಿ ಹಿಂಗ ಆದ್ರ ಮತ್ತ ಆಯರ್ ಆಗೋದ್ ಹೆಂಗೋ.
ಹಾ ಹಾ
ಅದಕ್ಕಾಗಿ
ಈ ಹಡ್ಸಿ ಮಕ್ಕಳ ಹತ್ತು ಸಾವಿರ ರೂಪಾಯಿ ರೇಷನ್ ಹಾಕಿರು, ಮ್ಯಾಲ ಐದ್ ಕಿಲೋ ಗುಂಡೇನು ಅಂತ ಚಲೋ ಸಿಕ್ಕೊಂಡ್ ಕೂತ್ನಿ ಇವ್ರ ಕೈಯಾಗ. ಹೋಗ್ಲಿಕ್ಕಂದ್ರ ಮತ್ ನಾಲ್ಕು ದೇವ್ರಾಣಿ ದನ ಏನೇನೈತ್ ನೋಡ್ಕೊಪ್ಪ ಕೆಲ್ಸ ಪಟ್ ಪಟ್.
ನಡಿಯೋ, ಇನ್ನ ಮಂಜುಗ್ ಹೇಳ್ಬೇಕ.
ಮಂಜು ಹೊಳ್ ಕಾಶಿ ಸಿಂಗರ್ ಸಿಂಗರ್ ಹೇಳ್ಬೇಕ.
ಹ್ಞೂ ಹ್ಞೂ ಕಾಶಿ ಸಿಂಗರ್ಗ್ ಹೇಳ್ಬೇಕ, ಇನ್ನ ಸ್ಟೆಪ್ಪಿಗೆ ಹೇಳ್ಬೇಕ.
ಹಾ ಅವ ಅಕ್ಕಾಗ ಬೇರೆ ಹೇಳ್ಬೇಕಲ್ಲ.
ಹಾ, ಇನ್ನ ಬಾಳ ಅದಾವ.
ಸರಿನಾ ಬಾಳ ಅಡ್ಡಾಡ್ದೈತಳಪ್ಪ ಮಾರಾಯ.